ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಆರಂಭ. ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಆರಂಭ. ಕೊಪ್ಪಳ ಜಿಲ್ಲೆ ಕುಳುವ ಮಹಾಸಂಘ ಕೊಪ್ಪಳ ಇವರ ಪ್ರಕಟಣೆ. ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆಯು ಸೋಮವಾರದಿಂದ ಆರಂಭಗೊಂಡಿದೆ. ಬೆಳಿಗ್ಗೆ 6:30ರಿಂದ ಸಂಜೆ 6:30ರವರೆಗಿನ ಅವಧಿಯಲ್ಲಿ ಗಣತಿದಾರರು ಮನೆ ಮನೆಗಳಿಗೆ ಭೇಟಿ ನೀಡ್ತಾ ಇದ್ದು, ಪರಿಶಿಷ್ಟ ಜಾತಿಯವರು ತಮ್ಮ ಮೂಲ ಜಾತಿ, ಶಿಕ್ಷಣ, ವರಮಾನ, ಉದ್ಯೋಗ ಮತ್ತು ಇನ್ನಿತರ ಪ್ರಮುಖ ಮಾಹಿತಿಯನ್ನು ತಪ್ಪದೇ ನೀಡಬೇಕು. ಮೊದಲನೇ ಹಂತದಲ್ಲಿ ಮೇ 5ರಿಂದ ಮೇ 17ರವರೆಗೆ ಮನೆ ಮನೆ ಸಮೀಕ್ಷೆ ಕೈಗೊಳ್ಳಲಾಗ್ತಾ ಇದೆ. ಎರಡನೇ ಹಂತದಲ್ಲಿ ಮೇ 19ರಿಂದ ಮೇ 21ರವರೆಗೆ ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೂರನೇ ಹಂತದಲ್ಲಿ ಮೇ 19ರಿಂದ ಮೇ 23ರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸಮೀಕ್ಷೆ ಕುರಿತಂತೆ ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ಆರಂಭಿಸಲಾಗಿ ಸಮಾಜ ಕಲ್ಯಾಣ ಇಲಾಖೆ ಕಂಟ್ರೋಲ್ ರೂಂ 9482300400ಗೆ ಸಂಪರ್ಕಿಸಬಹುದಾಗಿದೆ.
ಮುಂದೆ ಮಕ್ಕಳಗಾಗಿ ಅಥವಾ ಮುಂದಿನ ಭವಿಷ್ಯಕ್ಕಾಗಿ ಬಹಳ ಮಹತ್ವದ ವಿಷಯ ಆಗಿದೆ. ಯಾರು ದಯವಿಟ್ಟು ಈ ಕೆಲಸ ಮಾಡಬೇಕು, ಮನೆ ಮನೆಗೆ ಹೋಗ್ಬೇಕು, ನೌಕರದಾರಿಗೆ ಹೇಳ್ಬೇಕು, ಎಲ್ಲರಿಗೂ ಹೇಳಿ ಕೊರಮ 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 ಅಂತ ಹೇಳಿ ಜಾತಿಯನ್ನು ಬರ್ಸ್ಬೇಕು. ಯಾವುದೇ ಕಾರಣಕ್ಕೂ ಭಜಂತ್ರಿ ಅಂತ ಬರ್ಸಿದ್ರೆ ಅದು ಜಾತಿ ಭಾಳ ತಪ್ಪಾಗತ್ತ. ದಯವಿಟ್ಟು ಯಾರು ಭಜಂತ್ರಿ ಅಂತ ಬರ್ಸಬಾರ್ದು. ಆದ ಕಾರಣದಿಂದ ನಾನು ಬಳಗದಲ್ಲಿ ಕೊರಮ ಎಲ್ಲ ಕೊರವರು ಕೊರಮರು ಎಲ್ಲರಿಗೂ ಹೇಳೋದು ಇಷ್ಟ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು, ಎಲ್ಲರೂ ಪಾಲ್ಗೊಳ್ಬೇಕು, ಮನೆ ಮನೆಗೆ ಇಳಿಸ್ಬೇಕು. ಜಾತಿ ಗಣತಿ ಎಷ್ಟು ನಮ್ಮ ಮನೆಗಳದಾವ ಈ ತಾಲೂಕಿನೊಳಗ ಪ್ರತಿಯೊಂದು ಮನೆಗೂ ನೀವು ವಿಸಿಟ್ ಮಾಡಬೇಕು. ಎಲ್ಲರೂ ನಿಮ್ಮ ನಿಮ್ಮ ವಾಟ್ಸಪ್ನ ಮೂಲಕ ವಿಷಯ ತಿಳಿಸ್ಬೇಕು. ಯಾರಿಗೂ ಇವತ್ತು ಈ ಕಾರ್ಯಕ್ರಮ ಇವತ್ತು 5ನೇ ತಾರೀಕಿನ ಶುರುವಾಗಿ ಮುಂದಿನ ತಾರೀಕು 17ರವರೆಗೆ ಶುರುವೈತಿ. 17 ನಂತರ ಮತ್ತು ಆ್ಯಪ್ ಮೂಲಕನೂ ಈ ಜಾತಿ ಗಣತಿ ಆಗುತ್ತಾ. ದಯವಿಟ್ಟು ಈ ಸಂದರ್ಭವನ್ನು ಎಲ್ಲರೂ ಉಪಯೋಗ ಮಾಡ್ಕೋಬೇಕು.
ಈ ಒಂದು ಜಾತಿ ಗಣತಿಯನ್ನ ಸನ್ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ಈ ಒಂದು ಜನಗಣತಿ ಕಾರ್ಯದಲ್ಲಿ ಗಣತಿದಾರರು ತಮ್ಮ ಮನೆ ಮುಂದೆ ಆಗಮಿಸಿದಾಗ, ಮಾಹಿತಿ ಆಗಮಿಸಿದಾಗ ನಮ್ಮ ಸಮಾಜದ ಎಲ್ಲ ತಾಯಂದಿರು ಹಾಗೂ ಎಲ್ಲ ಯುವಕರು ಹಾಗೂ ಕುಟುಂಬದ ಹಿರಿಯರೆಲ್ಲರೂ ಈ ಜಾತಿ ಗಣತಿಯ ಒಂದು ಕಾಲಂನಲ್ಲಿ ನಮ್ಮ ಜಾತಿ ಮತ್ತು ಉಪಜಾತಿಯ ಕಾಲಂನಲ್ಲಿ ಕೊರಮ, ಕೊರವ, ಕೊರವರ್ ಅಂತಕ್ಕಂಥ ಜಾತಿ ಉಪನಾಮಗಳನ್ನ ಸೇರಿಸುವುದರೊಂದಿಗೆ ಇಡೀ ರಾಜ್ಯಾದ್ಯಂತ ನಮ್ಮ ಒಂದು ಕೊಪ್ಪಳ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ನಮ್ಮ ಕುಳುವ ಮಹಾಸಂಘದಿಂದ ಎಲ್ಲರೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ವಜ್ರಳ್ಳಿ ಸರ್ ಅವರು ಹಾಗೂ ಹಿರಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ತಮ್ಮಣ್ಣ ಸರ್ ಅವರು ಹಾಗೆ ಲೋಕೇಶ್ ಅವರು ಹಾಗೆ ನಾಗರಾಜ್ ಸರ್ ಎಲ್ಲರೂ ಒಡಗೂಡಿ ಇಡೀ ಸಮಾಜ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಇಂದು ಕೊಪ್ಪಳದ ನಗರದಲ್ಲಿ ಈ ಜಾತಿ ಗಣತಿಯನ್ನು ನಾವು ಯಾವ ಯಾವ ಮಾಹಿತಿಯನ್ನು ನೀಡಬೇಕು, ಜೊತೆಗೆ ಅಲ್ಲಿ ಜಾತಿ ಗಣತಿ ಕಲಂನಲ್ಲಿ ನೀಡಬೇಕಾದಾಗ ನಾವು ಯಾವ ಯಾವ ಎಚ್ಚರಿಕೆ ಕ್ರಮವನ್ನು ವಹಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಜಾಗೃತಿಯನ್ನು ಹಮ್ಮಿಕೊಂಡಿದ್ದು, ಆ ಒಂದು ಕಾರ್ಯವಾಗಿ ಈ ಮೂಲಕ ತಮಗೆ ತಿಳಿಸಿದ್ರಂದ್ರೆ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಒಂದು ನಮ್ಮ ಸಮುದಾಯದವರು ಜಾತಿ ಕಲಂನಲ್ಲಿ ಕೊರಮ, ಕೊರವ, ಕೊರವರ್ ಈ ಒಂದು ಉಪನಾಮಗಳನ್ನ ಜಾತಿ ಕಲಂನಲ್ಲಿ ಬಳಸಬೇಕು. ಜೊತೆಗೆ ಸರಿಯಾದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲಾ ಮಾಹಿತಿಗಳನ್ನ ಗಣತಿ ಮಾಡ್ತಕ್ಕಂಥ ಶಿಕ್ಷಕರು ಬಂದ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರಶ್ನೆ ಕೂಲಂಕುಷವಾಗಿ ಅರ್ಥೈಸಿಕೊಂಡು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ತುಂಬಿಸೋದ್ರ ಮೂಲಕ ಈ ಒಂದು ಜಾತಿ ಗಣತಿಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ನಾವು ಅರ್ಥವನ್ನು ನೀಡೋಣ. ಜೊತೆಗೆ ಇಡೀ ರಾಜ್ಯಾದ್ಯಂತ ನಮ್ಮ ಒಂದು ಸಮುದಾಯದ ಜನಸಂಖ್ಯೆಯನ್ನ ಹಾಗೂ ಆರ್ಥಿಕ ಸ್ಥಿತಿಗತಿಯನ್ನ ಸರಿಯಾಗಿ ತಿಳಿಸೋದ್ರ ಮೂಲಕ ನಮ್ಮ ಒಂದು ಮುಂದಿನ ಪೀಳಿಗೆಯು ಈ ಒಂದು ಮೀಸಲಾತಿಯ ಒಂದು ಸೌಲಭ್ಯವನ್ನು ಪಡೆಯುವಲ್ಲಿ ನಾವು ನೆರವಾಗೋಣ ಅಂತ ಹೇಳ್ತಾ ಇಲ್ಲಿ ಮಾತಾಡೋ ಅವಕಾಶ ಕೊಟ್ಟರೆ ಎಲ್ಲರಿಗೂ ವಂದಿಸಿ ನಾನು ಈ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ಒಂದನೇ ಹಂತವನ್ನು ಮೇ 5ರಿಂದ ಮೇ 17, 2025ರವರೆಗೆ ನಡೆಯಲಿದ್ದು, ಅಧಿಕಾರಿಗಳು ತಮ್ಮ ಮನೆಗೆ ಭೇಟಿ ನೀಡಿ ತಮ್ಮ ಉಪಜಾತಿಗಳ ಮಾಹಿತಿ ಕೇಳಿದಾಗ ಎಲ್ಲರೂ ತಮ್ಮ ಉಪಜಾತಿ ಕೊರಮ ಜಾತಿ ಎಂದು ನಮೂದಿಸಬೇಕು. ನಿಮ್ಮ ಅಡ್ಡ ಹೆಸರು ಯಾವುದೇ ಆಗಿರಲಿ, ಭಜಂತ್ರಿ, ವಾಜಂತ್ರಿ, ಮಾನೆ, ಜಾಧವ್ ಯಾವುದೇ ಆಗಿದ್ದರೂ ನಿಮ್ಮ ಜಾತಿಯನ್ನು ಕೊರಮ ಜಾತಿ ಎಂದು ನಮೂದಿಸಬೇಕು. ಏಕೆಂದರೆ ಇದರಿಂದ ಸರ್ಕಾರಕ್ಕೆ ನಮ್ಮ ಜಾತಿಯ ಅಂಕಿ ಅಂಶಗಳ ವರದಿ ಸರಿಯಾಗಿ ಸಿಗಲಿದ್ದು, ನಮ್ಮ ಜಾತಿಯ ಒಂದು ಜನಸಂಖ್ಯೆ ಎಷ್ಟಿದೆ ಎಂದು ಪ್ರತಿಯೊಬ್ಬ ಜನರಿಗೆ, ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೆ ಅರಿವು ಮೂಡಲಿದ್ದು, ಈ ಒಂದು ಜಾತಿ, ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ನಿಮಗೆ ಸುಲಭವಾಗಿ ಸಿಗುತ್ತದೆ. ಏಕೆಂದರೆ ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಗಾಗಿ ಡಾಕ್ಟರ್ BR Ambedkar ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಕಷ್ಟಪಟ್ಟು ನಮ್ಮ ಸಲುವಾಗಿ ಭಾರತ ಸಂವಿಧಾನವನ್ನು ಬರೆದು ನಮಗೆ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಮಾಡುವ ಕೆಲವಷ್ಟು ತಪ್ಪು ನಿರ್ಧಾರಗಳಿಂದ ನಾವು ಯಾಕೆ ಹೇಳಬೇಕು ನಮ್ಮ ಒಂದು ಜಾತಿ ಕೊರಮ ಅಲ್ಲ, ನಾವು ಕೊರಚ ಅದಲ್ಲ, ನಮ್ಮ ಒಂದು ಜಾತಿ ಕೊರಮ ಜಾತಿ. ಇದರಿಂದ ಡಾಕ್ಟರ್ BR Ambedkar ನಮಗೆ ಕೊಟ್ಟಿರುವಂತಹ ಸೌಲಭ್ಯಗಳು ನಮಗೆ ಸಿಗುತ್ತದೆ, ಒಳ ಮೀಸಲಾತಿ ಸರಿಯಾಗಿ ಸಿಗುತ್ತದೆ, ಮುಂದೆ ನಮ್ಮ ಮಕ್ಕಳಿಗೂ ಸಹ ಸೌಲಭ್ಯಗಳು ಸಿಗುತ್ತವೆ. ಅಕಸ್ಮಾತ್ ನಾವೇನಾದರೂ ನಮ್ಮ ಜಾತಿಯನ್ನು ಹೇಳದೇ ಇದ್ದರೆ ಆಗ ನಮ್ಮ ಮಕ್ಕಳು ನಮ್ಮ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಅದರ ಸಲುವಾಗಿ ನಮ್ಮ ಒಂದು ಈ ಒಂದು ಕೊರಮ ಜಾತಿಯ ಜನಸಂಖ್ಯೆಯ ಆಧಾರದ ಮೇಲೆ ನಮ್ಮ ಒಳ ಮೀಸಲಾತಿ ನಮಗೆ ಸುಲಭವಾಗಿ ಸಿಗುತ್ತದೆ. ಅದಕ್ಕಾಗಿ ಎಲ್ಲರೂ ಒಂದು ಜಾತಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಬಂದು ಭೇಟಿ ನೀಡಿದಾಗ ನಿಮ್ಮ ಜಾತಿಯನ್ನು ಕೊರಮ ಜಾತಿ ಎಂದು ನಮೂದಿಸಬೇಕು. ಜೈ ಭೀಮ್, ಜೈ ಕೊರಮ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.